ದೇಶದ ನಾನಾ ಭಾಗಗಳಲ್ಲಿ ವಿವಿಧ ರೀತಿಯ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಹವಾಮಾನದಲ್ಲಿ ಉಂಟಾಗ್ತಾ ಇರುವ ನಿರಂತರ ಬದಲಾವಣೆಗಳಿಂದ ದೆಹಲಿ ಸೇರಿದಂತೆ ವಿವಿಧ ಕಡೆ ವ್ಯಾಪಕ ಮಳೆ ಮಾತ್ರವಲ್ಲದೆ ಕೆಲವು ಕಡೆ ಚಳಿ, ದಟ್ಟ ಮಂಜು ನಿರ್ಮಾಣವಾಗ್ತಾ ಇದೆ. ಸದ್ಯ ಐಎಂಡಿ ಮುನ್ಸೂಚನೆಯ ಪ್ರಕಾರ Maha KumbhaMela 2025 ನಡೀತಾ ಇರುವ Uttarpradesh ದ Prayagraj ನಲ್ಲಿ ಮುಂದಿನ ಕೆಲವು ದಿನ ಮಳೆ ಆವರಿಸಲಿದೆ. ಚಳಿ, ಮಂಜು ಕವಿಯಲಿದೆ. ಭಕ್ತರು ಅಗತ್ಯ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. Prayagraj ನ ವ್ಯಾಪ್ತಿಯಲ್ಲಿ ಮಳೆ, ಮಂಜು ಬೀಳುವ ಮುನ್ಸೂಚನೆ ಇದೆ. ಈ ಭಾಗಕ್ಕೆ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಅನ್ನು ಘೋಷಿಸಿದೆ. ಈ ಪರಿಸ್ಥಿತಿ ಮುಂದಿನ ಕೆಲವು ದಿನಗಳ ಕಾಲ ಮುಂದುವರಿಯುತ್ತೆ ಅಂತ ಐಎಂಡಿ ವಿಜ್ಞಾನಿ ಸೋಮಸೇನ್ ರಾಯ್ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಆಗ್ನೇಯ Uttarpradesh ದಲ್ಲಿ Maha KumbhaMela ನಡೀತಾ ಇದೆ. ಇಲ್ಲಿನ ಮಂಜು ಹೆಚ್ಚು ದಟ್ಟವಾಗಿಲ್ಲದಿದ್ರೂ ಕೂಡ ಚಳಿ ಪ್ರಭಾವ ಹೆಚ್ಚಿರಲಿದೆ. ಇನ್ನು ಜನವರಿ 18ರಿಂದ ವಿಶೇಷವಾಗಿ ಪರ್ವತ ರಾಜ್ಯಗಳಲ್ಲಿ ಮಳೆ ಬೀಳುವ ಸಾಧ್ಯತೆ ಇದೆ. ಜನವರಿ 21 ಮತ್ತು 22ರಂದು ಮಳೆ ಬೀಳುವ ನಿರೀಕ್ಷೆ ಇದೆ. ಇದಕ್ಕೆಲ್ಲ ವಾಯುಭಾರ ಕುಸಿತವೇ ಕಾರಣ ಅಂತ ಐಎಂಡಿ ಹವಾಮಾನ ತಜ್ಞರು ತಿಳಿಸಿದ್ದಾರೆ. ಇನ್ನು Pakistan ಪಶ್ಚಿಮ ಭಾಗದಲ್ಲಿ ವಾಯುಭಾರ ಕುಸಿತ ಸಂಭವಿಸಿದೆ. ಇನ್ನೊಂದು ಚಂಡಮಾರುತದ ಪರಿಚಲನೆ ವಾತಾವರಣ ದಕ್ಷಿಣ ಹರಿಯಾಣದ ಮೇಲಿದೆ. ಇವುಗಳ ಪ್ರಭಾವದಿಂದಾಗಿ ಉತ್ತರ ರಾಜ್ಯಗಳಲ್ಲಿ ವಿವಿಧ ಕಡೆ ಗುರುವಾರ ವ್ಯಾಪಕ ಮಳೆ ದಾಖಲಾಗಿದೆ. ಇನ್ನು ಇವತ್ತು ಕೂಡ ಕೆಲವು ಕಡೆ ಮಳೆ ಮುಂದುವರಿಯುತ್ತೆ. ಇನ್ನು ಸದ್ಯ ಈ ಭೂಮಿ ಮೇಲ್ಮೈನ ವಾಯುಭಾರ ಕುಸಿತವು ಮೂಲ ಸ್ಥಾನದಿಂದ ಪೂರ್ವಕ್ಕೆ ಚಲಿಸ್ತಾ ಇದೆ. ಇದರಿಂದಾಗಿ ಉತ್ತರದ ಪರ್ವತ ರಾಜ್ಯಗಳು, ಗುಡ್ಡಗಾಡು ಪ್ರದೇಶಗಳಲ್ಲಿ ಮುಂದಿನ 3 ದಿನ ಗುಡುಗು ಸಹಿತ ವ್ಯಾಪಕ ಮಳೆ ಆಗಲಿದೆ. ಇನ್ನು ಜನವರಿ 17ರಂದು ಕೆಲವು ರಾಜ್ಯಗಳಲ್ಲಿ ಹಿಮಪಾತದ ಎಚ್ಚರಿಕೆಯನ್ನು ಕೊಡಲಾಗಿದೆ. ಇನ್ನು ಜನವರಿ 18 ಇಲ್ಲವೇ 19ರಿಂದ ಮತ್ತೊಂದು ವಾಯುಭಾರ ಕುಸಿತ ಸಂಭವಿಸುತ್ತೆ ಅಂತ ಮುನ್ಸೂಚನೆ ಸಿಕ್ಕಿದೆ. ಇನ್ನು ದೇಶದ ಕೆಲವು ಕಡೆಗಳಲ್ಲಿ ಮುಂದಿನ 48 ಗಂಟೆಗಳಲ್ಲಿ ತಾಪಮಾನದಲ್ಲಿ 2ರಿಂದ 3 ಡಿಗ್ರಿ ಸೆಲ್ಸಿಯಸ್ ಇಳಿಕೆ ಆಗುತ್ತೆ. ವಾಯುವ್ಯ ಭಾರತದ ರಾಜ್ಯಗಳ ಮೇಲೆ ಮಂಜು ಕವಿಯುವಂತಹ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಜನವರಿ 18ರವರೆಗೆ ಪಂಜಾಬ್, ಹರಿಯಾಣ, Uttarpradesh ದ ಉತ್ತರ ಭಾಗ, ದೆಹಲಿಯಲ್ಲಿ ದಟ್ಟ ಮಂಜು ಕವಿಯಲಿದೆ. ಇನ್ನು ಚಳಿಯ ಪ್ರಮಾಣ ಹೆಚ್ಚಾಗಲಿದೆ. ಇನ್ನು ಜನವರಿ 18ರಂದು ದೆಹಲಿ ತಾಪಮಾನ ಇಳಿಕೆಯಾಗಲಿದೆ. ಇನ್ನು Maha KumbhaMela ದ Prayagraj ನಲ್ಲಿ ಭಾಗಶಃ ಮೋಡ ಕವಿದ ವಾತಾವರಣ ಕಂಡುಬಂದಿದೆ. ದಟ್ಟ ಮಂಜು ದಾಖಲಾಗಿದೆ. ಇದು KumbhaMela ದ ಭಕ್ತರಲ್ಲಿ ಆತಂಕ ಸೃಷ್ಟಿಸಿದೆ. ಕೆಲವರು ಇಂತಹ ವಾತಾವರಣದಿಂದ ಅನಾರೋಗ್ಯಕ್ಕೆ ಈಡಾಗಬಹುದು ಅಂತ ಆತಂಕದಲ್ಲಿದ್ದಾರೆ. ಇನ್ನು Prayagraj ನಲ್ಲಿ ಲಘು ಮಳೆಯ ಎಚ್ಚರಿಕೆ ನೀಡಲಾಗಿದೆ. ಸುಮಾರು 200 ಮೀಟರ್ವರೆಗೆ ಏನೂ ಕಾಣದಷ್ಟು ಮಂಜು ಕವಿಯುವಂತಹ ಸಾಧ್ಯತೆ ಇದೆ. ಸದ್ಯ Maha KumbhaMela ದಲ್ಲಿ ಕೋಟ್ಯಾಂತರ ಜನರು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಮೊನ್ನೆಯ ಅಂದರೆ ಜನವರಿ 14ರ ಸಂಕ್ರಾಂತಿ ವೇಳೆ ಬರೋಬ್ಬರಿ 3.5 ಕೋಟಿಗೂ ಹೆಚ್ಚು ಜನರಿದ್ರು.